ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಒಂದು ವೃದ್ಧಾಪ್ಯ ವೇತನ ಬಗ್ಗೆ, ಹಾಗೆ ವಿಡೋ ಪೆನ್ಷನ್ ಬಗ್ಗೆ, ಆಮೇಲೆ ವೃದ್ಧಾಪ್ಯ ವೇತನ ಅಂದರೆ ಗೊತ್ತಾಗಿರಬೇಕು ಎಲ್ರಿಗೂ, old age pension, widow pension ಮತ್ತು Manaswini pension, all types of pension. ನಾನಿವತ್ತು ನಿಮ್ಮೊಂದಿಗೆ ಆ ಟಾಪಿಕ್ ತೊಗೊಂಡು ಬಂದಿದ್ದೇನೆ. ಎಸ್, ಎಲ್ರಿಗೂ ಒಂದು ಗೃಹಲಕ್ಷ್ಮಿ ಆಗಲಿ ಎಲ್ಲ ಆಗಲಿ ಹೇಳ್ತಾ ಇದ್ದಾರೆ, ಬಟ್ ಪಾಪ ಪೆನ್ಷನು ಅವ್ರಿಗೆ ಲೈಫ್ ಟೈಮ್ ಪೆನ್ಷನು. ಗೃಹಲಕ್ಷ್ಮಿ ಏನು ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಬಟ್ ಪೆನ್ಷನ್ ಏನಿರುತ್ತೆ ಪಾಪ ಓಲ್ಡ್ ಏಜ್ ಓಲ್ಡ್ ಸಿಟಿಸನ್ಸ್ಗೆ ಏನಿರುತ್ತೆ ಅಂದರೆ ಅದೇ ಒಂದು ಮೆಡಿಸನ್ಸ್ಗೆ ಎಲ್ಲ ಅದೇ ಇರುತ್ತೆ. ಬಟ್ ಅವ್ರಿಗೆ ಅದೇ ಮಾಹಿತಿ ನಾವು ಒಳ್ಳೆಯದಾಗಿ ನೀಟಾಗಿ ಕೊಡಲಿಲ್ಲ ಅಂದರೆ ಹೇಗೆ ಅಲ್ವಾ? ಸೊ ಬನ್ನಿ, ಅದ್ರ ಬಗ್ಗೆ ಇವತ್ತು ನೀಟಾಗಿ ಡೀಟೇಲಾಗಿ ಮಾಹಿತಿ ನೀಡ್ತೀನಿ. ಏನಾಗಿದೆ, ಎತ್ತಾಗಿದೆ, ಎಲ್ಲಿ ಹೋಗ್ತಾ ಇದೆ ಅಮೌಂಟು, ಯಾಕೆ ಬರ್ತಾ ಇಲ್ಲ ಅಂತ ಎಲ್ಲ ಹೇಳ್ತೀನಿ. ಬನ್ನಿ, ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ ಬ್ಯಾಕ್ ಸ್ಕ್ರೀನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ, ಓಕೆನಾ? ಪ್ಲೀಸ್, I humble request ಅಂತಲೇ ಅನ್ಕೋತೀನಿ. ಯಾಕಂದರೆ ನನಗೆ ಇವತ್ತು ಸ್ಟ್ಯಾಂಡೇ ಸಿಗ್ತಾ ಇಲ್ಲ, ಎಲ್ಲಿ ಇಟ್ಬಿಟ್ಟಿದ್ದೀರೋ ಏನೋ ಗೊತ್ತಾಗ್ತಾ ಇಲ್ಲ ನನಗೆ, ಅದಕ್ಕೆ. ಸೊ ಬನ್ನಿ, ಏನಪ್ಪ ಅಂತಂದರೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, please I humble request, heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ thank you so much. ನಿಮ್ಮ ಈ ಋಣನ ನಾನು ಯಾವತ್ತೂ ಮರೆಯಲ್ಲ ಅಂತಲೇ ಹೇಳ್ತೀನಿ, ಓಕೆನಾ? ನಿಜ, ಇವತ್ತು ಅದೇ ಹೇಳ್ತೀನಿ, ನಾಳೆ ದಿವಸನೂ ಅದೊಂದೇ ಮಾತು ಹೇಳ್ತೀನಿ ನಾನು, ಓಕೆನಾ? ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ಮಾಹಿತಿಗಳು ಹೊಸ ಹೊಸ ಸ್ಕೀಮ್ಗಳು ಬಿಟ್ಟರೆ ಮತ್ತು ಹೊಸ ಹೊಸ ಯಾವುದೇ ಸ್ಕೀಮು, ಯಾವುದೇ ಗೌರ್ಮೆಂಟ್ ಸವಲತ್ತುಗಳು ಬಿಟ್ಟರೆ, ಯಾವುದೇ ಆನ್ಲೈನ್ ಅಪ್ಲಿಕೇಶನ್ಸ್ ಬಿಟ್ಟರೆ ಎಲ್ಲನೂ ನಾನು ನಿಮಗೆ ಮಾಹಿತಿ ಕೊಡ್ತೀನಿ, ಓಕೆನಾ? ಅದಕ್ಕೆ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನೀವೇ ನೋಡಬೇಕು, ನನ್ನ ವೀಡಿಯೋಸ್ ಎಲ್ಲ ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ please humble request, bell icon hit ಮಾಡ್ಕೊಂಡಿರಿ, subscribe ಮಾಡ್ಕೊಂಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ ಏನಾಗಿದೆ ಓಲ್ಡ್ ಏಜ್ ಪೆನ್ಷನ್ ಆಗಲಿ, ಪ್ರತಿಯೊಂದು ಮಾಹಿತಿನೂ ನಾನು ಕೊಡ್ತಾ ಇರ್ತೀನಿ. ಒಂದು ಇಷ್ಟಿಲ್ಲ ಅಂದರೆ ಒಂದು ಚೂರಾದರೂ ಯೂಸ್ ಆಗಿದೆ ನನ್ನ ವೀಡಿಯೋದಿಂದ ಅಂತ ಅಂದ್ಕೊತೀನಿ. ಯಾಕಂದರೆ ಒಂದಿಷ್ಟು ಹೆಲ್ಪ್ ಸಿಕ್ಕರು, ನನ್ನಿಂದ ಒಂದಿಷ್ಟು ಹೆಲ್ಪ್ ಆದರೂ ಅಯ್ಯೋ ನಾನು ಒಬ್ರಿಗೆ ಯೂಸ್ ಆದ್ನಲ್ಲ ಅಂತ ಅಂದ್ಕೊತೀನಿ, ಓಕೆನಾ?
ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ? Without any time waste video start ಮಾಡೋಣ. ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ಮಾತ್ರ ನೋಡಬೇಡಿ, ಪ್ಲೀಸ್ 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 ಪ್ಲೀಸ್, ಓಕೆನಾ? ಓಲ್ಡ್ ಏಜ್ ಪೆನ್ಷನು ತುಂಬ ಜನ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಅಫ್ಕೋರ್ಸ್ ಎಲೆಕ್ಷನ್ ಇರೋ ಕಾರಣದಿಂದಾಗಿ ಎಲ್ರಿಗೂ ಓಲ್ಡ್ ಏಜ್ ಪೆನ್ಷನ್ ಆಗಲಿ, ವಿಡೋ ಪೆನ್ಷನ್ ಆಗಲಿ, ಎಲ್ರಿಗೂ ಅದು ಮಾಮೂಲಿ ಎಲೆಕ್ಷನ್ ಟೈಮಲ್ಲಿ ಸ್ಟಾಪ್ ಆಗುತ್ತೆ, ಓಕೆನಾ? ಬಟ್ ಇವಾಗ ಏನು ರೂಲ್ಸ್ ಆಗಿದೆ ಅಂತಂದರೆ, NPCI link ಮಾಡಲೇಬೇಕು, ಎಲ್ಲರೂ ಲಿಂಕ್ ಮಾಡಬೇಕು ಕಂಪಲ್ಸರಿ. ಅಂದರೆ ಆಧಾರ್ ಕಾರ್ಡ್ ಹೋಗಿ ಬ್ಯಾಂಕ್ ಅಕೌಂಟ್ಗಾದರೂ ಕೊಡಬೇಕು, ಇಲ್ಲ ಪೋಸ್ಟ್ ಆಫೀಸ್ಗಾದರೂ ಕೊಡಬೇಕು, ನಿಮ್ಮದು ಯಾವುದೇ ಅಕೌಂಟ್ ಇರುತ್ತೆ ಅದಕ್ಕೆ ಕೊಡಬೇಕು ಅಂತ ಇವಾಗ ರೂಲ್ಸ್ ಮಾಡಿದ್ದಾರೆ. ತುಂಬ ಜನ ತುಂಬ ಏನು ಮಾಡಿದ್ದಾರೆ ಅಂತಂದರೆ, ಇವಾಗ ಬೆಂಗಳೂರು ನಾನಿರೋದು, ಇವಾಗ ನಾನು ಬೆಂಗಳೂರಲ್ಲಿ ಇದ್ದೀನಿ ಅಂತಂದರೆ ಬೆಂಗಳೂರದು ನಾನು ಹೇಳ್ತೀನಿ ನೋಡಿ ನಿಮಗೆ ಹೇಗೆ ಅಂತಂದರೆ, ಇವಾಗ ಲಿಂಕ್ ಇಲ್ಲದೆ ಇರೋರು, ಅಮೌಂಟೇ ಬರದೇ ಇರೋರು, ಸುಮಾರು ಒಂದು 6 ತಿಂಗಳು ಅಮೌಂಟ್ ಬರದೇ ಇರೋರು ಏನು ಮಾಡಿದ್ದಾರೆ ಅಂತಂದರೆ, ಇದನ್ನು ಹೋಗಿ ಕಂದಾಯ ಭವನ್ಗೆ ಸಬ್ಮಿಟ್ ಮಾಡಿದ್ದಾರೆ. ಏನೇನು ಅಂತಂದರೆ, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ಆಮೇಲೆ ಆರ್ಡ್ರ್ ಕಾಪಿ. ನಮ್ಮದೊಂದು ನಾವು ಪೆನ್ಷನ್ ಮಾಡಿಸಿದಾಗ ಏನು ಆರ್ಡ್ರ್ ಕಾಪಿ ಬರುತ್ತೆ ನೋಡಿ, ಅದು ಆರ್ಡ್ರ್ ಕಾಪಿ ಮತ್ತು ಒಂದು ಫೋಟೋ, ರೇಷನ್ ಕಾರ್ಡು, ಇಷ್ಟೆಲ್ಲ ಹೋಗಿ ಡಾಕ್ಯುಮೆಂಟ್ಸ್ನ ಅವರು ಕಂದಾಯ ಭವನ್ಗೆ ಸಬ್ಮಿಟ್ ಮಾಡಿದ್ದಾರೆ. ಇದು ಏನಕ್ಕಪ್ಪ ಅಂತಂದರೆ, ಆಧಾರ್ ಕಾರ್ಡ್ಗೆ ಪೋಸ್ಟ್ ಆಫೀಸ್ಗೆ ಬರ್ತಾ ಇರುತ್ತೆ ದುಡ್ಡು, ಅದನ್ನು ಅವರು ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟು ಲಿಂಕ್ ಮಾಡೋಕ್ಕೆ ಏನು ಮಾಡಿದ್ದಾರೆ, ಕಂದಾಯ ಭವನ್ಗೆ ಹೋಗಿ ಸಬ್ಮಿಟ್ ಮಾಡಿದ್ದಾರೆ ಎಲ್ಲ ಡಾಕ್ಯುಮೆಂಟ್ಸ್ನ. ಇದು ಫಸ್ಟ್ ಸ್ಟೆಪ್ಪು. ಇದು ಎಷ್ಟು ಒಂದು 6 ತಿಂಗಳು 8 ತಿಂಗಳು ಬರದೇ ಇರೋರಿಗೆ, ಓಕೆನಾ? ಒಂದು 4 ತಿಂಗಳು ಸ್ಟಾಪ್ ಆಗಿತ್ತು, ಅದು ಎಲೆಕ್ಷನ್ಗೋಸ್ಕರ. ಇವಾಗ ಎಲ್ರಿಗೂ ಬರ್ತಾ ಇದೆ, ಓಕೆನಾ? ಎಲ್ರಿಗೂ ಬರ್ತಾ ಇದೆ, ಬಟ್ ಎಲ್ಲಿ ಹೋಗ್ತಾ ಇದೆ ಅಮೌಂಟು ಅಂತಲೇ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಮೆಸೇಜ್ ಬರುತ್ತೆ, ಒಬ್ಬೊಬ್ರಿಗೆ ಮೆಸೇಜ್ ಬರುತ್ತೆ, ಪಾಪ ಒಬ್ಬೊಬ್ರಿಗೆ ಮೆಸೇಜೇ ಬರಲ್ಲ ಹೇಳಬೇಕು ಅಂದರೆ, ಓಕೆನಾ? ಬಟ್ ಅದು ಎಲ್ಲಿಗೆ ಹೋಗ್ತಾ ಇದೆ ಅಂತ ತುಂಬ ಜನಕ್ಕೆ ತುಂಬ ಕನ್ಫ್ಯೂಸ್ ಆಗಿದೆ, ಓಕೆನಾ? ಬಟ್ ಆಧಾರ್ ಕಾರ್ಡ್ ಲಿಂಕ್ ಇರೋದು ಇವಾಗ ಪೋಸ್ಟ್ ಆಫೀಸಲ್ಲಿ ಬರುತ್ತೆ ಒಬ್ಬೊಬ್ಬರಿಗೆ, ಓಕೆನಾ? ಇಷ್ಟು ದಿವಸ ಅವರು ಪೋಸ್ಟ್ ಆಫೀಸಲ್ಲಿ ತೊಗೊತಾ ಇದ್ರು, ಹೋಗಿ ಅಲ್ಲಿ ಸಿಗ್ನೇಚರ್ ಮಾಡಿ ಪಾಸ್ಬುಕ್ ಕೊಟ್ಟು ಅಮೌಂಟ್ನ ಈಸ್ಕೊತಾ ಇದ್ರು. ಬಟ್ ಇವಾಗ ಹೇಗಾಗಿದೆ ಅಂತಂದರೆ, ಆ ಅಮೌಂಟ್ನ ಇವ್ರಿಗೇನು ಪೋಸ್ಟ್ ಆಫೀಸ್ಗೆ ಹೋಗ್ತಾ ಇತ್ತಲ್ವ, ಅದು ಅಮೌಂಟ್ ಇವಾಗ ಡೈರೆಕ್ಟು ಏನಾಗ್ತಾ ಇದೆ ಅಂತಂದರೆ ಬ್ಯಾಂಕ್ ಅಕೌಂಟ್ಗೆ ಹೋಗ್ತಾ ಇದೆ. ಅದು ಹೇಗೆ ಅಂತ ನಾನು ಹೇಳ್ತೀನಿ. ಡೈರೆಕ್ಟ್ ಹೇಗೆ ಹೋಗುತ್ತೆ ಅಂತ ಕೇಳ್ತೀರ ನೀವೆಲ್ಲ, ನಿಮ್ಮದೆಲ್ಲ ಕ್ವಶನ್ ಇದಾಗಿರುತ್ತೆ. ಇವಾಗ ಪೋಸ್ಟ್ ಆಫೀಸ್ ಬರ್ತಾ ಇತ್ತು ಇಷ್ಟು ದಿವಸ, ಇವಾಗ ಡೈರೆಕ್ಟ್ ಬ್ಯಾಂಕಿಗೆ ಹೇಗೆ ಹೋಯಿತು ಅಂತ ಕೇಳ್ತೀರ ನೀವು. ಅವ್ರದ್ದು ಆಲ್ರೆಡಿ ಏನಾಗಿರುತ್ತೆ ಅಂತಂದರೆ, ಆಧಾರ್ ಕಾರ್ಡ್ನ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರುತ್ತೆ, ಓಕೆನಾ? ಇದು ಆಲ್ರೆಡಿ ಲಿಂಕ್ ಆಗಿರೋದ್ರಿಂದ ಡೈರೆಕ್ಟು ಅದಕ್ಕೆ ಟ್ರಾನ್ಸ್ಫರ್ ಆಗ್ತಾ ಇದೆ. ಆಧಾರ್ ಕಾರ್ಡು ಆ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಇರೋದ್ರಿಂದ ಅದು ಅಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇದೆ ಡೈರೆಕ್ಟು. ಸೊ ಇವಾಗ ಅರ್ಥ ಆಯ್ತಾ ನಿಮಗೆ? ಆಧಾರ್ ಕಾರ್ಡ್ ಯಾವುದಕ್ಕೆ ಲಿಂಕ್ ಇರುತ್ತೋ ಆ ಅಕೌಂಟ್ಗೆ ನಿಮಗೆ ದುಡ್ಡನ್ನ ಹೋಗ್ತಾ ಇದೆ. 800 ಆಗಲಿ, 1200 ರೂಪಾಯಿ ಆಗಲಿ, ಅಥವಾ ಹ್ಯಾಂಡಿಕ್ಯಾಪ್ ಪೆನ್ಷನ್ ಆಗಲಿ, ಎಲ್ಲನೂ ಅದೇ ಥರ ಬರ್ತಾ ಇದೆ. ಪಾಪ ಎಲ್ಲ ಓಲ್ಡ್ ಸಿಟಿಸನ್ಸು, ಓಲ್ಡ್ ಪರ್ಸನ್ಸ್ ಎಲ್ಲ ಏನು ಮಾಡ್ತಾ ಇದ್ದಾರೆ, ನಂಗೆ ಅಮೌಂಟೇ ಬಂದಿಲ್ಲ ಚೆಕ್ ಮಾಡಿ, ಅಮೌಂಟೇ ಬಂದಿಲ್ಲ ಚೆಕ್ ಮಾಡಿ ಅಂತ ಕೇಳ್ತಾರೆ. ನಾನು ನಿನ್ನೆ ಒಬ್ರದ್ದು ಏನು ಮಾಡಿದ್ದೀನಿ ಅಂತಂದರೆ, ಒಬ್ಬರು ಆಂಟಿ ಇರ್ತಾರೆ ನಮ್ಮ ಹತ್ರ, ಹೂ ಮಾರ್ತಾರೆ ಅವರು. ಅವರಂದರು, ನನಗೆ ಯಾಕೋ ಕಣವ ದುಡ್ಡೇ ಬರ್ತಾ ಇಲ್ಲ, ನನಗೆ ನೋಡು ಸ್ವಲ್ಪ ಅಂತ ಪಾಸ್ಬುಕ್ ಕೊಟ್ಟರು. ಪಾಸ್ಬುಕ್ಕಲ್ಲಿ ಅಮೌಂಟೇ ಇಲ್ಲ. ಬಟ್ ಏನಾಗಿದೆ ಅಂತಂದರೆ, ನಾನು ಫೋನಲ್ಲಿ ಚೆಕ್ ಮಾಡಿದಾಗ ಅವರು ಇಷ್ಟು ದಿವಸ ಪೋಸ್ಟ್ ಆಫೀಸಲ್ಲಿ ತೊಗೊತಾ ಇದ್ರು. ಇವಾಗ ಏನಾಗ್ತಾ ಇದೆ, ಅದು ಡೈರೆಕ್ಟ್ ಕೆನರಾ ಬ್ಯಾಂಕ್, ಅವ್ರದ್ದು ಕೆನರಾ ಬ್ಯಾಂಕ್ ಇದೆ, ಅದು ಆಧಾರ್ ಕಾರ್ಡ್ ಅಲ್ಲಿ ಲಿಂಕ್ ಇರೋದ್ರಿಂದ ಈ ಗೃಹಲಕ್ಷ್ಮಿ ಅಮೌಂಟು, ಆಮೇಲೆ ಅನ್ನಭಾಗ್ಯ ಅಮೌಂಟು ಎಲ್ಲ ಅದಕ್ಕೆ ಬರೋದ್ರಿಂದ ಅವರು ಆ ಅಮೌಂಟ್ ಅಂತ ತಿಳ್ಕೊಂಡಿದ್ದಾರೆ ಇಷ್ಟು ದಿವಸ. ಬಟ್ ಅವ್ರದ್ದು ಓಲ್ಡ್ ಏಜ್ ಪೆನ್ಷನೂ ಅದಕ್ಕೆ ಬರ್ತಾ ಇದೆ, ಅಂದರೆ ವಿಡೋ ಪೆನ್ಷನ್, ಸಾರಿ, ವಿಡೋ ಪೆನ್ಷನೂ ಅದಕ್ಕೆ ಬರ್ತಾ ಇದೆ. ಎದಕ್ಕೆ ಅಂದರೆ ಬ್ಯಾಂಕ್ ಅಕೌಂಟ್ಗೆ. ಯಾಕೆ ಅದು ಆಧಾರ್ ಕಾರ್ಡ್ ಅವ್ರದ್ದು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಇರೋದ್ರಿಂದ ಅಲ್ಲಿ ಬರ್ತಾ ಇದೆ. ಸೊ ಹಾಗಾಗಿ ಇವಾಗ ಡೈರೆಕ್ಟು ಯಾರ್ದು ಲಿಂಕ್ ಇದೆಯೋ ಅವ್ರಿಗೆ ಅಲ್ಲೂ ಬರ್ತಾ ಇದೆ, ಯಾರ್ದು ಲಿಂಕ್ ಇಲ್ಲ, ಇದು ಕೇಳಿ, ಇದು ಮೋಸ್ಟ್ ಇಂಪಾರ್ಟೆಂಟ್ ವರ್ಡ್ಸ್ ಅಂತಲೇ ಹೇಳ್ತೀನಿ. ಯಾರಿಗೆ ಲಿಂಕ್ ಇಲ್ಲ ಅವ್ರಿಗೆ ಅಮೌಂಟ್ ಹಾಗೆ ಬರೋದೇ ಇಲ್ಲ, ನಿಂತೋಗುತ್ತೆ. ಅದೇನು ಮಾಡಬೇಕು ಅಂದರೆ, ನೀವು ಕಂಪಲ್ಸರಿ ಏನು ಮಾಡಬೇಕು, ಆಧಾರ್ ಕಾರ್ಡನ್ನ ಹೋಗಿ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡಲೇಬೇಕು. ಅಲ್ಲ, ನಮಗೆ ಬ್ಯಾಂಕ್ ಅಕೌಂಟ್ ಬೇಡ, ನಮಗೆ ಪೋಸ್ಟ್ ಆಫೀಸೇ ಈಸಿ ಇರುತ್ತೆ ಅಂತಂದರೆ ನೀವು ಹೋಗಿ ಪೋಸ್ಟ್ ಆಫೀಸಲ್ಲೂ ನೀವು ಹೋಗಿ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಬೇಕು. ಅಂದರೆ ಪರ್ಸನ್ ಯಾರಿದ್ದಾರೆ ಅವರೇ ಹೋಗಬೇಕು, ಹೋಗಿ ನೀವು ಥಮ್ ಕೊಟ್ಟು ಆಧಾರ್ ಕಾರ್ಡನ್ನ ಲಿಂಕ್ ಮಾಡಬೇಕು ಕಂಪಲ್ಸರಿ. ಇದು ಕಡ್ಡಾಯ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ನಿಮಗೆ ಪೆನ್ಷನು ಬರಲ್ಲ, ಎಲ್ಲನೂ ನಿಂತೋಗುತ್ತೆ. ಮತ್ತು ಹೊಸ್ದಾಗಿ ಮಾಡೋಕ್ಕೂ ಬರಲ್ಲ ಪೆನ್ಷನ್, ಒಂದು ಸಾರಿ ಮಾಡಿಸಿದ್ರೆ ನೀವು ಹೊಸ್ದಾಗಿ ಮಾಡೋಕ್ಕೂ ಬರಲ್ಲ. ಇಲ್ಲ ನಮಗೆ ಎಲ್ಲ ಲಿಂಕ್ ಇದೆ ಅಂತ ಆದಮೇಲೆ ನೀವೇನು ಮಾಡಿ, ಡೈರೆಕ್ಟ್ ಅದು DBT through. ಇಷ್ಟು ದಿವಸ ಗೃಹಲಕ್ಷ್ಮಿ ಅಮೌಂಟು, ಅಕ್ಕಿ ಅಮೌಂಟು ಹೇಗೆ ಬರ್ತಾಯಿತ್ತೋ ಇದು ಕೂಡ ಹಾಗೆ ಡೈರೆಕ್ಟ್ DBT through ಬರ್ತಾ ಇದೆ ನಿಮಗೆ. ಇವಾಗ ಜನಗಳು ತುಂಬ ಹುಷಾರಾಗಿದ್ದಾರೆ. ಇವಾಗ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಅಮೌಂಟ್ ಬಂದಿದೆಯೋ ಅಲ್ವ ಅಂತ DBT app ಇರುತ್ತೆ ನೋಡಿ. ಒಬ್ರು ಆಂಟಿ ಬಂದಿದ್ರು ನಮ್ಮ ಹತ್ರ, ನೋಡ್ಕಣವ ಇವ್ರಲ್ಲಿ ಇಲ್ಲಿ ಬಂದಿದೆ, ನನಗೆ ಪೋಸ್ಟ್ ಆಫೀಸಲ್ಲೇ ಬಂದಿದೆ, DBT through ನಾನು ಚೆಕ್ ಮಾಡಿದ್ದೀನಿ, ಅಂದರೂ ನನಗೆ ಪೋಸ್ಟ್ ಆಫೀಸಲ್ಲಿ ಅಮೌಂಟ್ ಕೊಡ್ತಾ ಇಲ್ಲ ಅಂತ ಹೇಳ್ತಾಯಿದ್ರು. ಅವರು ಬ್ಯುಸಿ ಇದ್ದರೆ ಒಂದೊಂದು ಸಾರಿ ಮಾಡ್ತಾರೆ, ಬಟ್ ಕೊಡ್ತಾರೆ ಅಮೌಂಟು. ಸೊ ಹಾಗೆ DBT through check ಮಾಡ್ತಾ ಇದ್ದಾರೆ ಇವಾಗ ಆಂಟಿ ತ್ರೂನು. ನನಗೆ ಖುಷಿ ಆಯಿತು ನಿಜ, ಇಷ್ಟು ಜನ್ರೇಷನ್ ಮುಂದೆ ಬರ್ದಿದೆ ಅಂತಂದರೆ ನಿಜ ನನಗೆ ಒಂದು ಖುಷಿ ಆಗುತ್ತೆ. ಯಾಕಂದರೆ ಸೆಲ್ಫ್ ಯಾರ ಮೇಲೂ ಡಿಪೆಂಡ್ ಆಗದೆ ಅವರವರೇ ಮಾಡ್ಕೊತಾ ಇದ್ದಾರಲ್ಲ, ಅದು ಒಂದು ತುಂಬ ಖುಷಿ ಆಗುತ್ತೆ ನನಗೆ. ಸೊ ಇದು ವಾಸ್ತವ. ಓಲ್ಡ್ ಏಜ್ ಪೆನ್ಷನ್ ಆಗಲಿ, ಮತ್ತು ವಿಡೋ ಪೆನ್ಷನ್ ಆಗಲಿ, ಹ್ಯಾಂಡಿಕ್ಯಾಪ್ ಪೆನ್ಷನ್ ಆಗಲಿ, ಆಧಾರ್ ಕಾರ್ಡ್ ಲಿಂಕ್ ಇರೋ ಅಕೌಂಟ್ಗೆ ಹೋಗ್ತಾ ಇದೆ. ಯಾರೂ ಟೆನ್ಷನ್ ಮಾಡ್ಕೋಬೇಡಿ, ನನಗೆ ಬರ್ತಾ ಇಲ್ಲ, ನಿನಗೆ ಬರ್ತಾ ಇಲ್ಲ ಅಂತ. ಸೊ ಈ ವಿಡಿಯೋ ನೋಡಿ ಎಲ್ಲರೂ ಏನಂದರೆ ಟೆನ್ಷನ್ ಫ್ರೀಯಾಗಿ ನೀವು ಆಧಾರ್ ಕಾರ್ಡ್ ಲಿಂಕ್ ಇಲ್ಲ ಅಂದರೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿ, ಆಧಾರ್ ಕಾರ್ಡ್ ಲಿಂಕ್ ಇದ್ದರೆ ಆಧಾರ್ ಕಾರ್ಡ್ ಲಿಂಕ್ ಇರೋ ಅಕೌಂಟ್ಗೆ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.